19,000 recruitment ಆಗುತ್ತೆ, ನೆನ್ಪಿಟ್ಕೊಳ್ಳಿ. It was a big GAME CHANGER. ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟಿಗೆ 5,000 ಸೆಪ್ರೇಟ್ ಕ್ಯಾಟಗರಿ ಮಾಡಿದ್ವಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರೋ ರಿಯಲಿ 80% ನಮಗೆ ಕೊಟ್ಟಿರೋದು. ಆದಷ್ಟು ಬೇಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇದು ಬಂದರೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆದ ತಕ್ಷಣ ಅದು ಇದು ಮಾಡಿಬಿಡ್ತೀವಿ, ಅದಕ್ಕೆ ಇನ್ವೆಸ್ಟ್ ಮಾಡಿ.
ಅಲ್ಲಿ ಬಹಳ ವರ್ಷದಿಂದ ಹಂಗೆ ಪೆಂಡಿಂಗ್ ಇದೆ.
ಇಲ್ಲ ಇಲ್ಲ ಬಾಲ, ಇಲ್ಲ ಇಲ್ಲ, ಒಂದು ನಿಮಿಷ, ನನ್ನ ಹತ್ರ ಇದೆ. ಮೊನ್ನೆ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ಟಲ್ಲಿ ಟೋಟಲ್ ಏನಿದೆ ಅದರಲ್ಲಿ 80% ಫಿಲಪ್ ಮಾಡಿ ಅಂತೇಳಿ ಕ್ಯಾಬಿನೆಟಲ್ಲಿ ಪಾಸ್ ಆಗಿದೆ. ಅದು ಮುಂಚೆದು ಗೊತ್ತಿಲ್ಲ ಗೌಡ್ರೆ ನನಗೆ. ನಾನು I don't to talk about it, but ನನಗೆ ಸ್ಯಾಂಕ್ಷನ್ ಆಗಿದೆ, ಫೈನಾನ್ಸು ಕ್ಲಿಯರೆನ್ಸು ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಬಂದ ತಕ್ಷಣ, ಯಾಕೆಂದರೆ we have to help there. ಈಗ ನಮ್ಮ ರೆಗ್ಯುಲರ್ಗಿಂತ ಅವ್ರು ಜಾಸ್ತಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಇನ್ಫ್ರಾಸ್ಟ್ರಕ್ಚರಿಗೆ, ಪ್ಲಸ್ ಕಲಿಕೆಗೂ ಕೊಡ್ತಾ ಇದ್ದಾರೆ, ಗೆಸ್ಟ್ ಟೀಚರ್ಸಿಗೂ ಕೊಡ್ತಾ ಇದ್ದಾರೆ, LKG UKGಯಲ್ಲಿ ಎಲ್ಲೆಲ್ಲಿ ಕನ್ವರ್ಟ್ ಮಾಡ್ತಾರೆ ಅಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಅವರಿಗೆ ಮೈನ್ ಸ್ಟ್ರೀಮಿಗೆ ಬಂದುಬಿಡ್ತಾರೆ. ಬಟ್ ಜೊತೆಗೆ ನಾನು ಇಡೀ ಸ್ಟೇಟ್ನು ತೊಗೊಳ್ಬೇಕಲ್ಲ, ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನನ್ನ ಕಡೆಯಿಂದ ರಿಕ್ರೂಟ್ಮೆಂಟು ಅನುದಾನಿತ, ಅನುದಾನಿತ ರಹಿತ, ಅನುದಾನಿತ ಮತ್ತು ಸರ್ಕಾರದ ಎರಡು ಮಿಕ್ಸ್ ಮಾಡಿದರೆ almost about, you will be shocked, I think about 18 to 19,000 category ಬಂದ ತಕ್ಷಣ ಇದು ಜಸ್ಟಿಸ್ ಮೋಹನ್ ದಾಸ್, ನಾಗಮೋಹನ್ ದಾಸ್ ಅವ್ರದ್ದು 19,000 ರಿಕ್ರೂಟ್ಮೆಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. It was a big GAME CHANGER, ಭಾಳ ದೊಡ್ಡ GAME CHANGER. ಹಾಂ, ಓನ್ಲಿ ಟೀಚರ್ಸ್ ಪೋಸ್ಟ್ ಆ್ಯಂಡ್ ಅದರೊಳಗೆ ಫಿಸಿಕಲ್ ಟೀಚರ್ಸು ಮತ್ತು ಕೆಲವು ಸ್ಪೆಷಲ್ ಕ್ಯಾಟಗರಿನೂ ತೊಗೊಳ್ತೀವಿ. ಅದು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಇನ್ನೊಂದು ದಿವಸ ಅದನ್ನು ಬ್ರೀಫಿಂಗ್ ತೊಗೊಳ್ತೀನಿ. ಅದು ಇಲ್ಲ ಇಲ್ಲ, see, let us not, let us see, fight ಮಾಡ್ಬೇಕಾದ್ರೆ ಮೇಲೆ ತಳಗಡೆ ಬರ್ತಾ ಇದೆ.
ಯಾದಗಿರಿ ಮೂರು ಸ್ಥಾನ ಮೇಲೆ ಹೋಗಿದೆ.
ಯಾವುದೋ ಒಂದು ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆದಾಗ ಇನ್ನೊಬ್ರು ತಳಗಡೆ ಬರಲೇಬೇಕು. ಈಗ ಅದನ್ನ ಫಸ್ಟ್ ನಾನು ತೊಗೊಂಡಿದ್ದೆ, ಅದು ನನಗೆ ಕೊಟ್ಟರು ಆ ಶೀಟ್ನ ಮೇಲ್ಗಡೆಯಿಂದ ನೋಡಲಿಲ್ಲ, ನಂಗೆ ಗೊತ್ತು ಈ ಕಡೆ ಭಾಗದಲ್ಲಿ, ತಳಗಡೆಯಿಂದ ನಾನು ನೋಡಿ ಚರ್ಚೆ ಮಾಡಿದ್ವಿ. They have taken it as a challenge. ಅದರೊಳಗೆ ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ಇದು ಬರ್ತದೆ, ಅವರೆಲ್ಲ ತಗೊಳ್ತಾರೆ. ಅವ್ರಿಗೆ ಫುಲ್ ಫ್ಲೆಡ್ಜ್ನ ಡಿಪಾರ್ಟ್ಮೆಂಟಿಂದ ನಾವು ಸಹ ಈಗ ಸೆಕೆಂಡ್ ಎಕ್ಸಾಮ್ನ ನಾವು ಕಮ್ಮಿ.